ಕೈಕ
ರಾಜೀವಲೋಚನೆ ರಮಣಿ ಇಲ್ದು ರಾಜಿಸನೇತಕ್ಕೆ ಸಿರಿ ಮೊಗದ್ಯುಮಣಿ
ಏನಂತೆ?
ವಾಜಿಪತಿಯ ಜಾತಿ ಸೋಜಿಗ ನಡೆಯಿದು ಈ ಜಗವೇ ನೀನಾದಿ ದಶರಥ ರಾಜನಿಗೆ ನುಡಿ ಸಾಜದಿಂದ ಕೈಕ ರಾಜೀವಲೋಚನೆ ರಮಣಿ ಇದು ರಾಜಿಸನೇತಕ್ಕೆ ಸಿರಿ ಮೊಗದು ಮಣಿ.
ಕೈಕ ನನ್ನ ರಮಣಿ, ಆ ಶಬ್ದದ ಅರ್ಥ ರಮಿಸತಕ್ಕವಳು. ನಿನ್ನ ಸಿರಿಮೊಗನಲ್ಲಿ ರಾರಾಜಿಸುತ್ತಿರುವಂತಹ ದ್ವಿವಡಿ ಪ್ರಕಾಶ ದಶರಥನ ಚೈತನ್ಯದ ಉಸಿರು. ನಿನ್ನ ಚೆಲುವಾದ ಚೆಂದುಟಿಯಿಂದ ಹರಿದು ಹರಿಯುವಂತಹ ನಗು ನನಗೆ ಎಲ್ಲವೂ ಹೌದಲ್ಲ. ದಶರಥನ ಪ್ರಾಣ ಪಕ್ಷಿಯ ಹಾಗೆ ಕೆಲಸ ಮಾಡುತ್ತಿದ್ದಂತಹ ಕೈಕೆ ಇವತ್ತು ನಿಸ್ತೇಜವಾಗಿ ಕತ್ತಲೆ ಕೋಣೆಯಲ್ಲಿ ಮುಸುಕಿಟ್ಟು ಏನಾಯಿತು ಕೈಕ? ಮಲಿನಾಂಬರವನ್ನು ಹುಟ್ಟಿದ್ದೀಯ, ಬಿಡು ಮುಡಿಯಿಂದ ಕೈಯ ಬಳೆಯನ್ನು ಒಡೆದು ಹಣೆಯ ತಿಲಕವನ್ನು ಒರೆಸಿ ಸೂತಕದ ಮನೆಯಂತೆ. ಛೆ, ನನ್ನ ಕೈಕ ನಾನು ಬದುಕಿರುವಾಗ ಯಾಕೆ ಏನ
ಹೃದಯ ಅರ್ಪಣೆಗೈದೆನು ವಧುವಾದೆನು ಬದುಕಿನುಳ್ ಶೂನ್ಯವಿನ್ನು ಬದುಕುವೆ ಸುತಗಾಗಿ ಪದುಳನಿ ಬಯಸಲು ಮೊದಲಿತ್ತ ವರಗಳನ್ನು ಒದಗಿಸು ನೀನು ಮೊದಲಿತ್ತ ವರಗಳನ್ನು ರಮಣ.
ಕೈಕ ಏನಾಗಿದೆ ಅಂತ,
ನನ್ನ ಕೈಕಿಗೆ ಏನಾಗಿದೆ?
ಈ ಕೈಕೆಯ ಬದುಕಿನಲ್ಲಿ ಇನ್ನು ಏನಾಗೋದಕ್ಕೆ ಉಳಿದಿದೆ ಅಂತ.
ಯಾಕೆ ಹೀಗೆಲ್ಲ ಜುಗುಪ್ಸೆಯ ನುಡಿ ಹೇಳ್ತೀಯೇ?
ಅಲ್ಲದಿದ್ರೆ ಮತ್ತೇನು?
ಹ್ಮ್
ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನು ಬಿಟ್ಟು ನೀವೇ ನನ್ನ ಸರ್ವಸ್ವ ಅಂತ ಭಾವಿಸಿ ನಿಮ್ಮನ್ನು ಅನುಸರಿಸಿ ಬಂದವಳು ನಾನು.
ನಿನ್ನನ್ನು ಮದುವೆಯಾದ ಮೇಲೆ ಅಯೋಧ್ಯೆಯಲ್ಲಿ ಪ್ರತಿಯೊಬ್ಬರು ಆಡುವ ನುಡಿಗಳನ್ನು ಕೇಳಿದ್ದೀಯೇನೆ?
ಏನು
ದಶರಥ ಕೈಕೆಯ ಕೈಗೊಂಬೆಯಾಗಿ ಬಿಟ್ಟಿದ್ದಾನೆ.
ಸುಳ್ಳು? ನನ್ನ ಹೃದಯವನ್ನೇ ಅರ್ಪಣೆ ಮಾಡಿದೆ.
ನಾ ಸ್ವೀಕರಿಸಿದ್ದೇನೆ.
ನನ್ನ ಬದುಕು ಶೂನ್ಯವಾಗಿ ಹೋಯಿತು.
ಯಾಕೆ ಹೇಗೆ?
ನನ್ನ ಬದುಕಿನಲ್ಲಿ ನೀವಿಲ್ಲದೆ ಇದ್ದಾಗ ಶೂನ್ಯವಾಗುವುದು, ಇದ್ದು ಇಲ್ಲದ ಹಾಗೆ ಆಯ್ತಲ್ಲ.
ನಾನಿಲ್ವೇ? ಯಾಕದು?
ಏನಾಗ್ತಾ ಇದೆ?
ಶ್ರೀರಾಮಚಂದ್ರನಿಗೆ ಪಟ್ಟ ಬಂದ ಮಹೋತ್ಸವ.
ರಾಮನಿಗೆ ಪಟ್ಟಾಭಿಷೇಕ.
ಹೌದು,
ಏನು ನನಗೆ ಹೇಳಿದ್ರ?
ಕೈಕೆಗೂ ಹೇಳಲಿಲ್ಲ, ಕೌಸಲ್ಯಗೂ ಹೇಳಲಿಲ್ಲ. ಗಂಡನ ತೀರ್ಮಾನ ಹೆಂಡಿರಿಗೆ ಪ್ರತ್ಯೇಕ ಹೇಳಿಕೆ ಯಾಕೆ?
ಬೇಡ, ನಮ್ಮ ಮಗನಿಗೆ ತಿಳಿದಿದ್ಯಾ?
ಶತ್ರುಘ್ನನು ಊರಲ್ಲಿಲ್ಲ, ಆದರೆ ಭರತಕುಮಾರನ ಪುಷ್ಯ ನಕ್ಷತ್ರದಲ್ಲಿ ರಾಮನ ಪಟ್ಟಾಭಿಷೇಕದ ಮುಹೂರ್ತ ಇದೆ.
ನನಗೂ ಬೇಡ, ನನ್ನ ಮಗನಿಗೂ ಬೇಡ. ಹಾ, ನನ್ನ ಅಪ್ಪ ಅಮ್ಮನಿಗೆ ಹೇಳಿದ್ದೀರಾ?
ಸೀತೆಯ ಅಪ್ಪಮ್ಮನಿಗೂ ಹೇಳಲಿಕ್ಕೆ ಆಗ್ಲಿಲ್ಲ ಕೈಕ.
ಹೇಳಿಲ್ವಾ?
ಇಲ್ಲ,
ಹಾಗಾದ್ರೆ ಪಟ್ಟಾಭಿಷೇಕ ಎನ್ನುವುದು ಗುಟ್ಟಿನಲ್ಲಿ ನಡೆಯುವುದಾ?
ಅವಸರದ ತೀರ್ಮಾನ, ದಿನ ಇಲ್ಲ. ರಾಜಾರಿಷ್ಟಕ್ಕೆ ಒಳಗಾದ ನಾನಿಷ್ಟು ದಿನ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ
ಸೀಮಂತ ಪುತ್ರನಾದಂತಹ ರಾಮನ ಹೆಗಲಿಗೆ ಹೊಣೆಗಾರಿಕೆಯನ್ನು ಹೊರಿಸಿದ್ರೆ ಮತ್ತೆ ನಾ ಕಣ್ಣು ಮುಚ್ಚಿದ್ರೂ ತೊಂದರೆ ಇಲ್ಲಲ್ಲ.
ಸುಳ್ಳು ಸುಳ್ಳು, ಎಲ್ಲ ಗುಟ್ಟು ಗುಟ್ಟು.
ಹ
ಗಂಡ ಹೆಂಡಿರ ಮಧ್ಯದಲ್ಲಿ ಗುಟ್ಟು ಅಂತ ಇರ್ತದ.
ಯಾಕೆ ಹಾಗೆ ಹಿಡಿತೀಯ ಕೈಕ?
ಎಣಿಸಿದಲ್ಲ, ನೀವು ಮಾಡಿದ್ದೇ ಹಾಗೆ. ಇರ್ಲಿ, ನಾನೇನು ಸಾಯುವುದಿಲ್ಲ, ಬದುಕ್ತೇನೆ ನಾನು.
ಹ್ಮ್
ನನ್ನ ಮಗನಿಗಾಗಿ ನಾ ಬದುಕುತ್ತೇನೆ, ಮಗನ ಭವಿಷ್ಯಕ್ಕಾಗಿ ನಾನಿರ್ತೇನೆ.
ಹ್ಮ್ ಹ್ಮ್
ಆದ್ರೆ ಎರಡು ವರ ಇದೆಯಲ್ಲ ನಿಮ್ಮಲ್ಲಿ, ಅದು ನನಗೀಗ ಬೇಕು.
ಅಂದು ಹೇಳಿದೆ, ವರನಾದ ನೀವಿರುವಾಗ ನನಗೆ ಪ್ರತ್ಯೇಕ ವರ ಯಾಕೆ ಅಂತ.
ಹೌದು,
ಇವತ್ತು ಹೇಳ್ತಿ ನನಗೆ ವರವೇ ನನ್ನ ವರ ಅಂತ.
ಆವತ್ತು ನಂಬಿಕೆ ಇತ್ತು, ವಿಶ್ವಾಸ ಇತ್ತು, ಆದ್ರೆ ಈಗ ಇಲ್ಲ.
ಯಾಕಿಲ್ಲ?
ಯಾಕಿಲ್ಲ ಅಂತ ಹೇಳಿದ್ರೆ, ಅಂದು ನನ್ನನ್ನು ಮದುವೆಯಾಗಿ ಕರೆತರುವಾಗ ನನ್ನ ಅಪ್ಪನಿಗೆ ನೀವು ಮಾತನ್ನು ಕೊಟ್ಟರಲ್ಲ, ನಿಮ್ಮ ಮಗಳನ್ನೇ ಸಾಕೇತದ ಸಾಮ್ರಾಜ್ಞಿಯಾಗಿ ಕಾಣ್ತೇನೆ ಎನ್ನುವುದಾಗಿ.
ಅದಕ್ಕೆಲ್ಲಿ ಕೊರತೆಯಾಗಿದೆ?
ಅದೇ ನಾನು ಹೌದು ಅಂತಾದ್ರೆ ನನ್ನ ಮಗನೇ ಸಮ್ರಾಟನಾಗ್ಬೇಕಲ್ಲ.
ದೈವ ಅದಕ್ಕೆ ಎಲ್ಲಿ ಅವಕಾಶ ಕೊಟ್ಟಿದೆ ಕೈಕ?
ಯಾಕೆ ಯಾಕೆ ಕೊಡ್ಲಿಲ್ಲ?
ಪಾಯಸ ಎಲ್ಲರೂ ಒಟ್ಟಿಗೆ ತಿಂದದ್ದಲ್ವಾ?
ಹೌದು.
ಆದ್ರೆ ಸೀಮಂತ ಪುತ್ರನಾಗಿ ಕೌಸಲ್ಯಾದೇವಿಯ ಗರ್ಭವೈಕುಂಠದಿಂದ ಬಂದ ರಾಮ, ಮನೆತನದ ಹಿರಿಮೆ ಗರಿಮೆ ಜ್ಯೇಷ್ಠ ಪುತ್ರನಿಗೆ ಪಟ್ಟ ಎನ್ನುವುದು ಅಲ್ವೇನೆ?
ಓ ಅಲ್ಲ, ಯಾರದ್ದು ತಪ್ಪಲ್ಲ, ತಪ್ಪು ನನ್ನದು. ಆವತ್ತು ಪಾಯಸ ಕುಡಿಯುವಾಗ ನಾನು ಒಬ್ಬಳೇ ಕುಡಿಬೇಕಿತ್ತು, ಆಗ ಎಲ್ಲ ಸರಿಯಾಗ್ತಿತ್ತು.
ಕುಡಿಯದೆ ಇದ್ದದ್ದನ್ನೆಲ್ಲ ಈಗ ಹೇಳಿದ್ರೆ ಏನು ಪ್ರಯೋಜನ ಹೇಳು?
ಎಲ್ರಿಗೂ ಮಕ್ಕಳಾಗಲಿ ಎನ್ನುವ ಕಾರಣಕ್ಕಾಗಿ ಹಂಚಿ ತಿನ್ನೋಣ ಅಂತ ನಾನು ಆಡಿದ್ರೆ ಅದನ್ನೇ ಮುಂದಿರಿಸಿಕೊಂಡು ಇಂದು ಅವಳ ಹೊಟ್ಟೆಯಲ್ಲಿ ಹುಟ್ಟಿದಂತ ಮಗನಿಗೆ ಪಟ್ಟಾಭಿಷೇಕ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀರಲ್ಲ. ನನ್ನಲ್ಲಿ ಒಂದು ವಿಚಾರವನ್ನು ತಿಳಿಸದೆ ಏನ್ ಅನ್ಯಾಯ ಅಲ್ವಾ ಇದು? ಮೋಸ ಅಲ್ವಾ? ವಂಚನೆ ಅಲ್ವಾ? ಸುಳ್ಳಲ್ಲದೆ ಗುಟ್ಟಲ್ಲದೆ ಮತ್ತೇನು?
ನಿನಗೆ ವಂಚನೆ ಮಾಡಿದ್ದಿದ್ರೆ ದೇವರು ಮಾತ್ರ, ನಾನಲ್ಲ. ಬಹುಶಃ ದೇವರಿಗೂ ಗೊತ್ತಾಗಿದೆ, ಮುಗ್ಧೆಯಾದಂತಹ ಕೌಸಲ್ಯಗೆ ಏನೂ ಇಲ್ಲ ಅಂತ ಮೊದಲ ಮಗನನ್ನೇ ಕೊಟ್ಟ, ಕೈಕೆಗಾದ್ರೆ ಎರಡು ವರ ಉಂಟಲ್ಲ, ಅದಕ್ಕಾಗಿ ನಿನಗೆ ಮತ್ತೆ ಮಗು ಕೊಟ್ಟ ಕಾಣ್ತದೆ.
ಉಂಟಲ್ಲ, ನನಗದೀಗ ಬೇಕು.
ಆ ನೀನು ಕೇಳದೆ ಬಾಕಿಯಾದದ್ದು ಬಿಟ್ರೆ ನಾ ಕೊಡದೆ ಬಾಕಿಯಾದದ್ದಲ್ಲ. ಬೇಕು ಅಂತಾದ್ರೆ ಕೇಳು.
ಕೇಳು ಅಂತ ಹೇಳಿದ್ರೆ ನಾ ಕೇಳುವುದಿಲ್ಲ, ಕೊಡ್ತೇನೆ ಎನ್ನುವುದಾಗಿ ನೀವು ನನಗೆ ಭಾಷೆಯನ್ನು ಕೊಡಬೇಕು.
ಕಡೆಗೂ ಗಂಡನಿಗೆ ಭಾಷೆಯೂ ಇಲ್ಲ ಅಂತ ತೀರ್ಮಾನ ಮಾಡಿದೀಯಾ?
ಅರ್ಥ ಆಯ್ತಲ್ಲ?
ಕೈಕ,
ಏನು
ಆತ್ಯಂತಿಕವಾದ ಪರಮ ಸತ್ಯ ನನ್ನ ಒಡಲೊಳಗಿನ ಆರಾಮ, ಆ ರಾಮ ಅವನ ಸಾಕ್ಷಿಯಾಗಿ ನೀನು ಕೇಳಿದ್ದನ್ನು ನಾನು ನಡೆಸಿಕೊಡ್ತೇನೆ. ಕೇಳು.
ಏನು ರಾಮನ ಸಾಕ್ಷಿಯಾಗಿ ಕೊಡ್ತೀರಾ?
ಹೌದು,
ಕೇಳ್ತೇನೆ. ಮಂತ್ರಾಗಾರವನ್ನು ಸೇರಿ ನೀವು ಮೂರು ಮಂದಿ ತೀರ್ಮಾನವನ್ನು ಮಾಡಿದ್ರಲ್ಲ, ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕೆನ್ನುವುದಾಗಿ.
ಹಾ ಸರಿ,
ಓ ಸಿದ್ಧತೆ ಎನ್ನುವುದು ನಡೀತಾ ಇದೆಯಲ್ಲ, ಇನ್ನು ಮುಂದೆ ನಡೀಲಿಕ್ಕೂ ಇದೆಯಲ್ಲ.
ನಿಜ. ಹಾ,
ಯಾವೆಲ್ಲ ಸಿದ್ಧತೆ ಎನ್ನುವುದು ನಡೆದಿದೆಯೋ ಅದೇ ಸಿದ್ಧತೆಯಲ್ಲಿ ನನ್ನ ಮಗನಾದಂತ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು.
ರಾಮನಿಗೆ
ರಾಮ ರಾಮ ಹದಿನಾಲ್ಕು ವರ್ಷ ಕಾಡಿಗೆ ಹೋಗ್ಲಿ. ರಾಮ
ವನರೋಹಾಂತಕಿ ವಾಣಿ ಹೃದಯ ಭೇದಿ ಪಸುರಗಿನ ಕುಲೀಂದ್ರನು ಕಂಪಿಸಿ
ನನ್ನ ಮಗನ ಭವಿಷ್ಯ
ಕೈಕ ಬೇಡ ಕೈಕ,
ಕಳಿಸಿ ಬಿಡಿ ಅವನನ್ನು, ಹೋಗ್ಲಿ ಅವನು.
ತನುವು ವಶವಿಲ್ಲದ ತವನಿ ಕುಸಿದಿರಲು ಒಣಗಿ ಗಂಟಲ ಜಲವು ಕಣ್ಣು
ಇಲ್ಲ ಕೈಕ,
ಏನು ಕಳಿಸಿ ಹೋಗ್ಲಿ ಅವನು.
ಕತ್ತಲೆ ಕವಿದು ತಣಿಯಲಾರದ ದುಃಖ ಜಲದಿಯಲಿ
ಬೇಡ ಕೈಕ,
ನನಗೆ ನನ್ನ ಮಗ ಮುಖ್ಯ, ನನ್ನ ಮಗನ ಭವಿಷ್ಯವೇ ಮುಖ್ಯ.
ಮುಳುಗುತ್ತ ಮಣಿದಿಲ್ಲದ ದೀನನಾಗಿ
ಕೈಕ,
ಏನು
ಸುರ ಸುರಭಿ ಕೆಚ್ಚಲಲಿ ಗರಳ ಕಂಡಿನಿ ಕೈಕಾರ. ಸುರ ಸುರಭಿ ಕೆಚ್ಚಲಲಿ ಗರಳ ಕಂಡನೆ ಕೀಗೆ ಕರುಣವಿಲ್ಲವೇ ಕಾಂತಿ ಕೈಕೇಯಿ ನಿನಗೆ. ತರಣಿ ವಂಶದ ದೀಪ ತರಳ ರಾಮನ ಕಾಯಿ, ತರಣಿ ವಂಶದ ದೀಪ ತರಳ ರಾಮನ ಕಾಯಿ, ಕರುಣ ಬಳ್ಳಿಯ ಕಡಿವುದೇನಿದುವೆ ಮಾಯಿ, ಕರುಳ ಬಳ್ಳಿಯ ಕಡಿವುದೇನಿದುವೆ ಮಾಯಿ.
ಯಾಕೆ ಕೈಕ, ಯಾಕೆ ಹೀಗೆ ಮಾತಾಡ್ತಿದ್ದೀಯ?
ಸುರ ಸುರಭಿ ಕಿಚ್ಚಲಲಿ ಗರಳ ಕಂಡಿನಿ ರಾಮ
ನಿನಗೆ ಕೈ ಮುಗಿತೇನೆ,
ರಾಮ.
ನನ್ನ ಪ್ರಾಣವನ್ನು ಕೇಳಬೇಡ ದೇವರೇ, ನನ್ನ ಮಗನನ್ನು ಕಳಿಸಬೇಡ. ಯಾವ ಕಾಲಕ್ಕೂ
ರಾಮ.
ಮಾತಾಡಬೇಡ.
ಕೈಕ,
ಏನು ಏನು
ನೀ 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 ಮಾತಾಡುತ್ತಿರುವುದೇ?
ನಾನೇ ಹೇಳಿದ್ದು.
ನನ್ನ ಕಿವಿಗಳನ್ನು ನಾನು ನಂಬಲಾರೆ ಕೈಕ. ಸುರಸುರಭಿಯ ಕೆತ್ತಲಿನಿಂದ ವಿಷ ಬರ್ತದೆಯೇ? ಬರುವುದಿಲ್ಲ ಎನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ. ನನ್ನ ಕೈಕೆಯ ಒಡನಾಡದಲ್ಲಿ ಹುಟ್ಟಿದ ವಿಷಯವಲ್ಲ ಇದು. ಈ ಯಾವುದೋ ಒಂದು ವಿಷಮ ಪ್ರಯೋಗ. ಎಲ್ಲಿ ಕೈಕ? ಕರುಣೆ ಇಲ್ಲದಂತೆ ಕರುಳ ಬಳ್ಳಿಯನ್ನೇ ಹಿಚುಕಿದಂತೆ ಕೇಳಿಬಿಟ್ಟೆಯಲ್ಲ. ತರಣಿ ವಂಶದ ಪ್ರದೀಪ, ಸಾಕೇತ ಸಾಮ್ರಾಜ್ಯದ ಸೌಭಾಗ್ಯ, ಅವರನ್ನು ಕಳಿಸಿಕೊಟ್ರೆ ನನ್ನ ಪ್ರಾಣ ಹೋಗ್ತದೆ ಕೈಕ. ಯಾವ ಸೌಭಾಗ್ಯವನ್ನು ನೀನೀಗ ನನ್ನ ಹೆಚ್ಚಿನ ಮೆಚ್ಚಿನ ನೆಚ್ಚಿನ ಅಂತ ಹೇಳ್ತೀಯೋ ಅದು ಕಳಚಿ ಬೀಳ್ತದೆ.
ಆಗುದಿಲ್ವಾ?
ನಿನ್ನ ಮಗನಾದ ಭರತನಿಗೆ ಪಟ್ಟಬೇಕು ಅಂತ ಕೇಳು ತಾಯಿಯಾಗಿ. ಆಗಲಿ, ಆದರೆ ಅವನ ಪಟ್ಟಾಭಿಷೇಕದಲ್ಲಿ ರಾಮನ ವನವಾಸ ಯಾಕೆ?
ಆಗಬೇಕು. ಕಳಿಸ್ಲಿಕ್ಕೆ ಆಗುದಿಲ್ವಾ? ಮಾತಿತ್ತಿದ್ರೆ ರಾಮ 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 ಅಂತ ಹೇಳ್ತೀರಲ್ಲ, ಏನು ರಾಮ ಒಬ್ಬನೇ ನಿಮಗೆ ಮಗನ?
ಅಲ್ಲ,
ಉಳಿದವರೆಲ್ಲ ನಿಮ್ಮ ಮಕ್ಕಳಲ್ವಾ? ಎಲ್ಲ ಮಕ್ಕಳನ್ನು ಸಮಾನ ದೃಷ್ಟಿಯಲ್ಲಿ ಕಾಣಬೇಕಾದಂತ ನೀವು ಯಾಕೆ ಈ ತಾರತಮ್ಯ? ಯಾಕೆ?
ಮೂರು ಮಂದಿ ಮಕ್ಕಳಿಗೆ ನಾನಪ್ಪ, ಆದರೆ ನಿಜಾರ್ಥದಲ್ಲಿ ನನ್ನನ್ನು ಪಿತೃವಾಗಿಸಿದವ ಶ್ರೀರಾಮಚಂದ್ರ.
ಓ,
ಕ್ರಾಂತದರ್ಶಿಗಳಾದ ಮುನಿ ಮನೀಷಿಗಳು ಹೇಳ್ತಾರೆ, ಕಡಲ ಶೈಲನಾದ ನಾರಾಯಣನೇ ಶಿಶು ರೂಪದಲ್ಲಿ ನಮ್ಮ ಸಂಸಾರದಲ್ಲಿ ಮಗುವಾಗಿ ಕಾಣಿಸಿಕೊಂಡ ಅಂತಹ ಭುವನದ ಭಾಗ್ಯವನ್ನು ಕೈ ಚೆಲ್ಲುವುದಕ್ಕೆ ನಿನಗೆ ಹೇಗೆ ಮನಸ್ಸು ಬರ್ತದೆ?
ನಿಮಗಿರ್ಬಹುದು, ನನಗಲ್ಲ. ಏನು ಕಲಿಸ್ಲಿಕ್ಕೆ ಆಗುದಿಲ್ವಾ? ಸೂರ್ಯ ವಂಶದಲ್ಲಿ ಸಂಚರಿಸಿದಂತ ನೀವು ಮಾತಿಗೆ ತಪ್ತೀರಾ?
ಇಲ್ಲ ಇಲ್ಲ, ಹೌದು.
ಮಾತು ನೆರವೇರಿಸ್ತೀರಾ? ನೆರವೇರಿಸುವುದೇ ಹೌದು ಅಂತಾದ್ರೆ ಮುಂದಿನ ದಾರಿ ಏನೆನ್ನುವುದನ್ನು ನೋಡಿ.
ರಾಮ!
ಮಿತ್ರ ಕುಲಮಣಿ ಜನಕ ಜಾಧವ ನಿತ್ಯ ನಿರ್ಮಲ ಚಿತ್ತ ರಾಘವ ಮತ್ತೆ ಚಿಂತಾ ಭವನ ಪೊಕ್ಕನೋ ಅರ್ತಿಯಿಂದ.